ಹಾಯ್ ನನ್ನ ಪ್ರೀತಿಯ ಬಂಧುಗಳೇ, ಎಲ್ಲರೂ ಹೇಗಿದ್ದೀರಾ? ನಮ್ಮ ಹತ್ರ ಎಷ್ಟು ದುಡ್ಡಿದ್ರೆ ಏನು ಹೇಳಿ, ಎಷ್ಟು ಕೋಟಿ ಇದ್ದರೆ ಏನು ಹೇಳಿ, ಎಷ್ಟು ಹಣ ಆಸ್ತಿ ನಮ್ಮಲ್ಲಿ ಎಷ್ಟು ಬಂಗ್ಲೆ ಇದ್ರೆ ಏನು ಹೇಳಿ, ಪ್ರತಿಯೊಬ್ಬ ಮನುಷ್ಯನಿಗೆ ಒಂದು ಕೆಲಸ ಅಂತ ಇರಲೇಬೇಕಲ್ವ? ಆ ಕೆಲಸಕ್ಕೆ ಹೋಗಿ ದುಡಿದುಕೊಂಡು ಬಂದರೆ ಮಾತ್ರ ನಮ್ಮ ಜೀವನ ಸುಖ ಮತ್ತು ಸಂತೋಷವಾಗಿರೋಕ್ಕೆ ಸಾಧ್ಯ. ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ ಬೆಳಗ್ಗೆಯಿಂದ ಸಂಜೆವರೆಗೂ ಕೆಲಸ ಮಾಡಿ ದಣಿದ್ರೆ ಮಾತ್ರ ನೆಮ್ಮದಿಯಾಗಿ ನಿದ್ದೆ ಮಾಡೋಕ್ಕೆ ಸಾಧ್ಯ. ಇಲ್ಲ ಅಂದರೆ ಆ ಬದುಕಿಗೆ ಒಂದು ಒಳ್ಳೆಯ ಅರ್ಥ ಸಿಗೋದೇ ಇಲ್ಲ. ನಾವು ಎಲ್ಲೇ ಕೆಲಸಕ್ಕೆ ಹೋಗಲಿ, ಅಲ್ಲಿ ಕೆಲಸ ಮಾಡುವಂಥ ಜಾಗದಲ್ಲಿ ಫ್ರೆಂಡ್ಸ್ಗಳೇ ಆಗಲಿ, ಅಕ್ಕ ತಂಗಿ ಅಣ್ಣ ತಮ್ಮ ಬಂಧು ಬಳಗ ಯಾರೇ ನಮ್ಮ ಜೊತೆಲಿ ಕೆಲಸ ಮಾಡಲಿ, ನಮ್ಮ ಮನೆಯಲ್ಲಿರುವಂಥ ಸಮಸ್ಯೆಗಳು, ನಮ್ಮ ಕಷ್ಟ ಸುಖಗಳು, ಪ್ರೀತಿಯನ್ನು ಹಂಚ್ಕೊಂಡು ಕೆಲಸ ಮಾಡಿದ್ರೆ ಮಾತ್ರ ಆ ಬದುಕಿಗೆ ಒಂದು ಅರ್ಥ ಸಿಗೋದು, ನಮ್ಮ ಬದುಕಿಗೆ ಒಂದು ಹಗುರವಾಗೋದು. ಇಲ್ಲಾಂದರೆ ಜೀವನಕ್ಕೆ ಒಂದು ಯಾವುದೇ ಅರ್ಥ ಸಿಗಲ್ಲ. ಸೊ ಹಾಗಾದರೆ ನಾವು ಹೊಸ ವರ್ಷಕ್ಕೆ ಒಂದು ಒಳ್ಳೆ ಜಾಗಕ್ಕೆ ಹೋಗಲೇಬೇಕಲ್ವ, ಒಂದೊಳ್ಳೆ ಟ್ರಿಪ್ ಮಾಡಲೇಬೇಕಲ್ವ ಅಂತ ಮನಸ್ಸಿಗೆ ಬಂತು. ನಮ್ಮ ಫ್ರೆಂಡ್ಸ್ ಹತ್ರ ಹೀಗೆ ಮಾತಾಡ್ತಾ ಕೂತ್ಕೊಂಡಿರುವಾಗ ಎಲ್ಲಾದರೂ ಒಂದು ಹೊಸ ವರ್ಷಕ್ಕೆ ಟ್ರಿಪ್ ಮಾಡೋಣ ಅಂತ ಮಾತಾಡ್ಕೋತಾ ಇದ್ವಿ. ಆಗ ನಮ್ಮ ಮನಸ್ಸಿಗೆ ಬಂದಂಥ ಒಂದು ಒಳ್ಳೆ ಸುಂದರವಾದ ಜಾಗ ಯಾವುದು ಗೊತ್ತಾ? ನಮ್ಮ ಮಲೆ ಮಹದೇಶ್ವರನ ಬೆಟ್ಟ. ಹಾಗೆಲ್ಲ ತುಂಬ ಖುಷಿಯಾದರು. ನಾವು ಮೂರು ಜನ ಮಾತ್ರ ಮಾತಾಡ್ಕೊಂಡು ಏನಾದರೂ ಮಾಡಿ ಮಲೆ ಮಹದೇಶ್ವರನ ಬೆಟ್ಟಕ್ಕೆ ಪಾದಯಾತ್ರೆ ಮಾಡಬೇಕಲ್ಲ ಅಂತ ಅವರೆಲ್ಲ ರಿಜೆಕ್ಟ್ ಮಾಡಿದ್ರು. ಸೊ ಆಗೋದೆಲ್ಲ, ನಾವು ತುಂಬ ಕೆಲಸ ಮಾಡಿ ರಿಸ್ಕ್ ತೊಗೊಂಡಿರ್ತೀವಿ, ನಾವು ಅಲ್ಲಿ ನಡ್ಕೊಂಡಕ್ಕೆ ಹೋಗೋಕೆ ಸಾಧ್ಯನೇ ಇಲ್ಲ ಅಂತ ನಾನು ಅವ್ರಿಗೆ ಚಾಲೆಂಜಾಗಿ ಹೇಳಿದೆ. ನಾನು ಅಲ್ಲಿಗೆ ನಿಮಗೆ ಮಲೆ ಮಹದೇಶ್ವರ ಬೆಟ್ಟಕ್ಕೆ ನಿಮ್ಮನ್ನೆಲ್ಲ ಕಾಲ್ನಡಿಗೆಲಿ ಕರ್ಕೊಂಡು ಹೋದೇ ಹೋಗ್ತೀನಿ ಅಂತ ಅವ್ರಿಗೆ ಭರವಸೆ ಕೊಟ್ಟೆ. ಓಕೆ, ಹಾಗೆ ಮಾತಾಡ್ತಾ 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 ಸುಮಾರು ಒಂದು 15 ಜನ 20 ಜನ ನಮ್ಮ ಜೊತೆಗೆ ಸೇರಿಕೊಂಡ್ರು. ನಾವೆಲ್ಲ ಸೇರಿ ಕೆಲಸ ಮುಗಿಸ್ಕೊಂಡು ಹೊರಟೇ ಬಿಟ್ವಿ. ಆ ದೇವ್ರ ಮೇಲೆ ಭಾರ ಹಾಕ್ಬಿಟ್ಟು ಉಗೇ ಅಂದ್ಕೊಂಡು ಮಾದಪ್ಪನ ಮೇಲೆ ಇಲ್ಲಿರುವಂಥ ಭಕ್ತಿಯನ್ನು ಅವ್ರ ಮೇಲೆ ಇಟ್ಬಿಟ್ಟು ನೀನೇ ನಮ್ಮನ್ನ ಕಾಪಾಡಬೇಕು ಅಂತ ಎಲ್ಲ ಖುಷಿಯಾಗಿ ಹೊರಟೇ ಬಿಟ್ವಿ. ಸೊ ಇಲ್ಲಿಂದ ಬಸ್ ಹತ್ಕೊಂಡ್ವಿ, ಹೋಗಿ ಅಲ್ಲಿ ಮಲೆ ಮಹದೇಶ್ವರ ತಾಳ್ಬೆಟ್ಟದಲ್ಲೆಲ್ಲ ಉಗೆ ಅಂತ ಎಲ್ಲರೂ ಖುಷಿಯಿಂದ ಕೂಗ್ಬಿಟ್ಟು ಅಲ್ಲಿ ಎಲ್ಲ ಧೂಪ ಎಲ್ಲ ಹಾಕಿ ಒಳ್ಳೆ ಊಟ ಸಿಕ್ತು. ಏನಪ್ಪ ಮಾಡೋದು ಇವಾಗ, ಇಷ್ಟೊಂದು 10 ಗಂಟೆ ಆಗಿದೆಲ್ಲ, ರಾತ್ರಿ 10 ಗಂಟೆ ಆಗಿದೆಲ್ಲ, ನಾವು ಏನಪ್ಪ ಮಾಡೋದು, ಊಟ ಮಾಡ್ದೇ ಹೇಗೆ ನಾವು ಹಸ್ಕೊಂಡು ಅಲ್ಲಿ ಬೆಟ್ಟ ಹತ್ತಬೇಕು ಅಂತ ಯೋಚನೆ ಮಾಡುತ್ತಾ ನಿಂತ್ಕೊಂಡಿದ್ದಾಗ ಯಾರೊಬ್ಬರು ಬಂದು, ಬನ್ನಿ ಊಟ ಮಾಡಿ ನೀವು ಇಲ್ಲೆಲ್ಲರೂ, ನಾವು ಎಲ್ರಿಗೂ ಊಟ ಅರೇಂಜ್ ಮಾಡಿದ್ದೀವಿ ಅಂತ ಕರೆದ್ರು. ಅಲ್ಲಿ ಹೋಗಿ ನೋಡಿದ್ರೆ ಒಂದು ಸೂಪರಾಗಿರೋ ಸುಂದರವಾದ ಹೊಟ್ಟೆ ತುಂಬ ಊಟ ಕೊಟ್ಟರು. ಎಷ್ಟು ಗ್ರೇಟ್ ಅಲ್ಲ ನಮ್ಮ ಮಲೆ ಮಹದೇಶ್ವರ ಅಂದರೆ. ಎಲ್ಲರಿಗೂ, ಪ್ರತಿಯೊಂದು ಜೀವಿಗೂ, ಪ್ರತಿಯೊಬ್ಬ ಮನುಷ್ಯನಿಗೂ, ಪ್ರತಿಯೊಂದು ಪಾಪಗೂ ಕೂಡ ಒಂದು ಹೊಟ್ಟೆ ತುಂಬ ಊಟ ನೀಡ್ತಾನೆ ಅಂದರೆ, ಅನ್ನ ನೀಡ್ತಾನೆ ಅಂದರೆ ಅವನಿಗೆ ಎಷ್ಟು ಶಕ್ತಿ ಇರ್ಬೋದಲ್ವ. ನಾವು ಏನೇ ಆಗಲಿ, ಏನೇ ಕಷ್ಟ ಬರಲಿ, ಮನೇಲಿ ಎಂಥ ಸಮಸ್ಯೆ ಇದ್ದರೂ ಕೂಡ ಆ ಸಮಸ್ಯೆನ ಅಲ್ಲಿ ಎಲ್ಲ ಮುಚ್ಚಾಕಿ ನಮ್ಮನ್ನು ಕಷ್ಟಗಳನ್ನೆಲ್ಲ ಮರೆಸಿ ತನ್ನ ತನ್ನ ಕಡೆಗೆ ಅವನು ಸೆಳ್ಕೊತಾನೆ ಅಂದರೆ ಆ ಭಗವಂತ ಎಷ್ಟು ಗ್ರೇಟ್ ಅಲ್ವಾ. ಓಕೆ, ಹಾಗಾದರೆ ಹೋಗೇ ಬಿಡೋಣ, ಊಟ ಮಾಡೇ ಬಿಡೋಣ ಅಂತ ಹೋಗಿ ನೋಡಿದ್ರೆ ಒಂದು ಸೂಪರಾಗಿರೋ ಊಟ ಇತ್ತು. ಅನ್ನ ಸಾಂಬಾರು ಕೊಟ್ಟರು, ಮಜ್ಜಿಗೆನೆಲ್ಲ ಹೊಟ್ಟೆ ತುಂಬ ಊಟ ಮಾಡಿಬಿಟ್ಟು ತುಂಬ thanks god ಅಂತ ಅಲ್ಲಿ ಹೇಳ್ಬಿಟ್ಟು ಎಲ್ಲರೂ ಹೊರಟೇ ಬಿಟ್ವಿ. ಉಗೇ ಅಂತ ಕೂಗಿದ ತಕ್ಷಣ ಆ ರೋಡಲ್ಲಿ ಹೋಗ್ತಾಯಿದ್ರೆ ಎಷ್ಟು ಖುಷಿ ಗೊತ್ತಾ, ತಣ್ಣನೆ ಗಾಳಿ. ನಾವು ಯಾವತ್ತೂ ಎಕ್ಸ್ಪೆಕ್ಟು ಮಾಡಿರಲ್ಲ. ಮನೆಯಿಂದ ಸ್ವಲ್ಪ ದೂರ ಏನಾದರೂ ತೊಗೊಂಡು ಬರಬೇಕಂದ್ರೆ ಗಾಡೀಲಿ ಹೋಗ್ತಾ ಇರ್ತೀವಿ, ಸೈಕಲ್ ಹೋಗ್ತಾ ಇರ್ತೀವಿ. ಬಟ್ ಹೆಂಗೆ ಸಾರ್ ಸಾಧ್ಯ ಆ ಸುಂದರವಾದ ಕಾಡಲ್ಲಿ, ಅಂಥ ದಟ್ಟಣೆಯ ಅಂಥ ಕಟ್ಟ ಕಾಡಲ್ಲಿ ಪ್ರಾಣಿಗಳು ಪಕ್ಷಿಗಳು ಏನು ಮಾಡ್ತಾವೋ, ನಮ್ಮನ್ನ ಏನು ಮಾಡ್ಕೋತಾರೋ, ಯಾರು ನಮ್ಮನ್ನ ಬಂದು ಏನಾದರೂ ಸಾಯಿಸ್ತಾರ ಅನ್ನೋ ಭಯದಲ್ಲಿ ಯಾರೂ ಕೂಡ ಅಲ್ಲಿ ಹೆದ್ರುಕೊಳ್ಳೋ ಅವಶ್ಯಕತೆ ಇಲ್ಲ. ಯಾಕೆಂದರೆ ಅಲ್ಲಿ ನಾವು ಕೂಗೋ ಒಂದೊಂದು ಕ್ಷಣದಲ್ಲಿ ಕೂಗೋ ಮಲೆ ಮಹದೇಶ್ವರನಿಗೆ ಆ ಕೂಗು ಆ ಪ್ರತಿ ಕ್ಷಣನೂ ಕೂಡ ಆ ಭಗವಂತನಿಗೆ ಅದು ತಲುಪ್ತಾ ಇರುತ್ತೆ. ನಾನಿದ್ದೀನಿ ಬನ್ನಿ, ಹೆದರ್ಕೋಬೇಡಿ, ನೀವು ಕಾಲು ನಡಿಗೆಲಾದರೂ ಬನ್ನಿ, ಬಸ್ಸಲ್ಲಾದರೂ ಬನ್ನಿ, ಹೇಗಾದರೂ ಬನ್ನಿ, ನಾನಿದ್ದೀನಿ ಅಂತ ಎಲ್ಲರಿಗೂ ಆ ಭಗವಂತ ಕ್ಷಣ ಕ್ಷಣಕ್ಕೂ ಕೂಡ ಧೈರ್ಯವನ್ನು ತುಂಬ್ತಾ ಇರ್ತಾನೆ. ಆ ಒಂದು ಹೊಸ ಅನುಭವ ನಮಗೆ ಆಯಿತು ಅಂದರೆ ನನಗೆ ಎಷ್ಟು ಖುಷಿ ಆಗ್ತು ಅಂದರೆ ಅವತ್ತು. ಹೇಗೆ ಸರ್ ಸಾಧ್ಯ ಆ ಮಲೆ ಮಹದೇಶ್ವರನ ಮಹಿಮೆ ಅಂದರೆ? ನಾವೆಲ್ಲಾದರೂ ಹೋಗಬೇಕಾದ್ರೆ ಒಂದು 4-5 ಗಾಡಿಗಾದರೂ ಕೈ ಹಿಡಿದಿರ್ತೀವಿ, ಸರ್ ಪ್ಲೀಸ್ ನಮಗೆ ಡ್ರಾಫ್ ಕೊಡಿ ಅಂತ. ಬಟ್ ಅಲ್ಲಿ ಹೋದಾಗ ನಮಗೆ ಯಾವ ಡ್ರಾಫು ಬೇಕಾಗಿಲ್ಲ, ಯಾರ ಅವಶ್ಯಕತೆ ಇಲ್ಲ, ನಮಗೆ ನೀರು ಕೂಡ ಕುಡಿಬೇಕು ಅಂತ ಅನಿಸಲ್ಲ. ಆದರೂ ಕೂಡ ಅಲ್ಲಿ ಸಹಾಯಕರು ನಮಗೆ ಬಂದು ನೀರು ತಗೊಳ್ಳಿ, ಹಣ್ಣು ತಗೊಳ್ಳಿ, ಊಟ ತಗೊಳ್ಳಿ ಅಂತ ಕೇಳ್ತಾರೆ. ಅದು ನಮಗೆ ಬೇಡ ಅನಿಸುತ್ತೆ ಹೊರತು ನಮಗೆ ಈಸ್ಕೊಂಡು ಕುಡಿಬೇಕು, ಈಸ್ಕೊಂಡು ತಿನ್ನಬೇಕು, ಅಲ್ಲಿ ಮಲಗಬೇಕು ಅನ್ನೋ ಯಾವುದೇ ನಮಗೆ ಜ್ಞಾನ ಕೂಡ ಬರಲ್ಲ. ಅಂದರೆ ಆ ದೇವರು ಎಷ್ಟು ಗ್ರೇಟ್ ಅಲ್ವಾ. ಹೋಗ್ತಾ ಇದ್ದೀವಿ, ಹೋಗ್ತಾ ಇದ್ದೀವಿ, ಹೋಗ್ತಾ ಇದ್ದೀವಿ, 1 ಕಿಲೋಮೀಟರ್, 2 ಕಿಲೋಮೀಟ್ರ್, 5 ಕಿಲೋಮೀಟ್ರ್, 10 ಕಿಲೋಮೀಟ್ರು, ನಮಗೆ ಯಾವುದೇ ಆದಂಥ ಒಂದು ಅಲ್ಲಿ ಕೆಟ್ಟ ಫೀಲ್ ಕೂಡ ಬರಲ್ಲ. ಯಾಕೆಂದರೆ ಆ ಒಂದು ಸುಂದರವಾದ ಗಾಳಿ ಬೀಸ್ತಾ ಇರುತ್ತೆ, ಆ ಮರ ಗಿಡಗಳ ಸೌಂಡು, ಏನು ನಮಗೆ ಯಾವುದು ನಮ್ಮ ಮನೆ ಏನಪ್ಪ ನಾವು ಇಷ್ಟೊಂದು ದೂರ ಬಂದಿದ್ದೀವಲ್ಲ, ನಮ್ಗೆ ಏನಾದರೂ ಹೆಚ್ಚು ಕಮ್ಮಿ ಆದರೆ ಏನು ಮಾಡೋದು, ಯಾರಾದರೂ ಬಂದರು ನಮ್ಗೆ ಏನಾದರೂ ಮಾಡಿದ್ರೆ ಏನು ಮಾಡೋದು ಅನ್ನೋ ಒಂದು ಫೀಲು ಕೂಡ ನಮ್ಗೆ ಆಗಲ್ಲ. ಅಂದರೆ ಅವ್ರು ನಮ್ಗೆ ಎಷ್ಟು ಗ್ರೇಟ್ ಅಲ್ವಾ, ಆ ದೇವರು ನಮ್ಗೆ ಎಷ್ಟು ಶಕ್ತಿ ಕೊಡ್ತಾರಲ್ವ. Wow, great of the great Male Mahadeshwara. ಹೋದ್ವಿ ಬೆಳಗಿನ ಜಾವ 4 ಗಂಟೆ ಎಕ್ಸಾಕ್ಟಾಗಿ ನಾವು ಮಲೆ ಮಹದೇಶ್ವರನ ಬೆಟ್ಟನ ಅಲ್ಲೇ ತಲುಪಿದ್ವಿ. ಅಲ್ಲಿ ಹೋದ ತಕ್ಷಣ ನಮಗೆ ಒಂದು ಸ್ವಲ್ಪ ಹೊತ್ತು ಕುತ್ಕೋಬೇಕು ಅನ್ನಿಸ್ತು. ಆದರೂ ಕುತ್ಕೊಂಡ್ರೆ ಎಲ್ಲಿ ನಾವು ಮತ್ತೆ ಸ್ಲೋ ಆಗ್ತೀವೋ, ಮತ್ತೆ ನಮಗೆಲ್ಲ ಬಾಡಿಗೆ ರಿಸ್ಕ್ ಆಗುತ್ತೋ ಅಂತ ಅನ್ನಿಸ್ತು. ಮತ್ತು ಏನು ಸರ್, ಒಂದು ಚಿಕ್ಕ ಮಗು, 3 ವರ್ಷದ ಮಗು ಎಲ್ಲೂ ನಿಂತ್ಕೊಳ್ದೇನೆ, ಎಲ್ಲೂ ಕುತ್ಕೊಳ್ದೇನೆ, ರೆಸ್ಟ್ ಮಾಡದೆ ನೀರು ಕುಡಿದು ಬರೀ ಕಾಲಲ್ಲಿ ನಡ್ಕೊಂಡು ಬಂತು ಅಂದರೆ ವಾ ವಾ ವಾ, ಗ್ರೇಟ್ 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 ಮಲೆ ಮಹದೇಶ್ವರ, ನಿಮ್ಗೆ ಎಷ್ಟು ಶಕ್ತಿ ಇದೆಯಪ್ಪ. ನಿಮಗೆ ನಿಜವಾಗ್ಲೂ ನಾನು ಈ ನಮ್ಮ ಕರ್ನಾಟಕದಲ್ಲಿ ಈ ಒಂದು ಜಾಗದಲ್ಲಿ ಹುಟ್ಟಿದ್ದೀವಿ ಅಂದರೆ ನಾವು ನಿಜವಾಗ್ಲೂ ಪುಣ್ಯ ಮಾಡಿದ್ದೀವಿ. ನಮಗೆ ಏನು ಬೇಕಾಗಿಲ್ಲ, ಯಾವ ಆಸ್ತಿ ಏನು ಬೇಕಾಗಿಲ್ಲ. ಏನು ಈ ಒಂದು ಜಾಗದಲ್ಲಿ ಬಂದು ನಾವು ಎಲ್ಲನೂ ಮರೆತು ಈ ಒಂದು ಮಲೆ ಮಹದೇಶ್ವರ ಬೆಟ್ಟದಲ್ಲಿ ಹಿಂಗೆ ಕಷ್ಟನ ಹೇಳ್ಕೊಂಡು ದೇವ್ರ ಹತ್ರ ಹಿಂಗೆ ನಡ್ಕೊಂಡು ಹೋಗ್ತಾ ಇದೀವಿ ಅಂದರೆ ಅದಕ್ಕಿಂತ ಭಾಗ್ಯ ಏನು ಬೇಕು ಹೇಳಿ ಸರ್. ನೀವು ಏನು ಬೇಕಾಗಿಲ್ಲ, ಹೊರಗಡೆ ಎಲ್ಲಾದರೂ ನೀವು ಒಂದು 10 ಕಿಲೋಮೀಟರ್ ಎಷ್ಟು ರಿಸ್ಕ್ ಆಗುತ್ತೆ ಗೊತ್ತಾ? ಇಲ್ಲಿ ಬಂದು 10, 20, 30 ಕಿಲೋಮೀಟರ್ ನಡ್ಕೊಂಡು ಬರ್ತೀವಿ ಅಂದರೆ ದೇವರಿದ್ದಾನೆ ಅಲ್ವಾ? ಖಂಡಿತ ದೇವರಿದ್ದಾನೆ. ದೇವರಿಲ್ಲ ಅಂದರೆ ಏನು ನಡೆಯೋಕ್ಕೆ ಸಾಧ್ಯನೇ ಇಲ್ಲ. ಒಂದು ಹುಲ್ಲು ಕಡ್ಡಿಯು ಬೆಳೆಯೋಕ್ಕೂ ಕೂಡ ಸಾಧ್ಯ ಇಲ್ಲ. ಅವನು ಇಡೋ ಹೆಜ್ಜೆದಲ್ಲಿ ಮಾತ್ರ ಹುಲ್ಕಡ್ಡಿ. ಇಲ್ಲಿ ಸರ್ ಇನ್ನು ನರಮನುಷ್ಯ ನಡ್ಕೊಂಡು ಹೋಗ್ತಾ ಇದ್ರೆ ಒಂದು ಹುಲ್ಕಡ್ಡಿನೂ ಬೆಳೆಯಲ್ಲ. ಆದರೆ ಭಗವಂತ ನಡ್ಕೊಂಡು ಹೋದರೆ ಆ ಜಾಗದಲ್ಲಿ ಹಚ್ಚ ಹಸಿರು ಮೂಡುತ್ತೆ, ಹೂಗಳು ಅರಳುತ್ತೆ ಅಂದರೆ ಆ ಭಗವಂತ ಎಷ್ಟು ಗ್ರೇಟ್ ಅಲ್ವಾ. ಓಕೆ ರೈಟ್, ನಾವು ಹೋಗೇ ಬಿಟ್ವಿ. ದೇವಸ್ಥಾನ ಮ್ಯಾಕ್ಸಿಮಮ್ ಒಂದು 5 ಗಂಟೆಗೆ ಹೋದ್ರಿ. ನಾವು ಹೋದ ತಕ್ಷಣ ಪಾದಯಾತ್ರೆ ಬಂದಿರಿ ಅಂತ ಅವ್ರು ತುಂಬ ಖುಷಿಯಾಗಿ ನಮಗೆ ಒಳಗಡೆಗೆ ದರ್ಶನ ಬಿಟ್ಟೇ ಬಿಟ್ಟರು. ಸೀದಾ ಹೋಗಿ ಅಲ್ಲಿ ಪೂಜೆ ಮಾಡಿಸ್ಕೊಂಡು ಭಗವಂತನ ದರ್ಶನ ಮಾಡಿಕೊಂಡ್ರೆ ಆ ನಮಗೆ ಆ ಭಗವಂತನ ನೋಡಿದ ತಕ್ಷಣ ನಮ್ಮ ಕನಸುಗಳು, ನಮ್ಮ ಆಸೆಗಳು, ಭಗವಂತ ನಾವು ಎಲ್ಲೋ ಇದ್ದೀವಿ, ನಾವೆಲ್ಲೋ ಬದುಕಿದ್ದೀವಿ, ನಾವು ಹೇಗೋ ಇದ್ವಿ, ಹೇಗೆ ಸಾಧ್ಯ ಇದೆಲ್ಲ, ನಿನ್ನ ನೋಡಿದ ತಕ್ಷಣ ನಮ್ಮ ಮನಸ್ಸಲ್ಲಿರೋ ಕಷ್ಟಗಳೆಲ್ಲ ಪರಿಹಾರ ಆಗೋಯ್ತಲ್ಲ ಅನ್ನೋ ಒಂದು ಕಲ್ಪನೆ. ಬಟ್ ಆಗುತ್ತೆ, ಆಗದೆ ಇರ್ಬೋದು. ಬಟ್ ನಮ್ಮದು ಒಂದು ಒಳ್ಳೆಯ ಸುಂದರ ಫೀಲ್ ಅಷ್ಟೇ, ಅದು ಒಂದು ಸುಂದರ ಕಲ್ಪನೆ ಅಷ್ಟೇ. ಭಗವಂತನ ನಾವು ನಂಬ್ಕೊಂಡು ಬಂದಿದ್ದೀವಲ್ಲ, ಆಗುತ್ತೆ ಅನ್ನೋ ಒಂದು ಫೀಲ್ ಅಷ್ಟೇ. ಅದು ಆಗ್ಬೋದು, ಆಗದೆ ಇರ್ಬೋದು, ಅದು ನಮ್ಮ ಕರ್ಮ ಇರ್ಬೋದು ಅಥವಾ ನಮ್ಮ ಪುಣ್ಯ ಇರ್ಬೋದು. ಬಟ್ ನಾವು ಮಾಡೋ ಕೆಲಸನ ನಾವು ಯಾವತ್ತೂ ಭಗವಂತನ ಮೇಲೆ ಭಾರ ಹಾಕಿ ಮಾಡ್ತಾನೆ ಇರಬೇಕು, ದಿನ ಕಳೀತಾನೆ ಇರಬೇಕು. ಏನು ಮಾಡೋದು ಹೇಳಿ, ಈ ಜೀವ ಒಂದು ಈ ಭೂಮಿ ಮೇಲೆ ಬಂದಿದೆಯಲ್ವ, ನಾವು ಸಾಗಲೇಬೇಕು. ಸಾಗಿದ್ರೆ ಮಾತ್ರ ಇದು ಜೀವನ ನಮಗೆ ಏನಾದರೂ ಒಂದು ಹೊಸ ಹೊಸ ಅನುಭವಗಳು, ಕಷ್ಟಗಳು, ಸುಖಗಳು ಬರ್ತಾನೆ ಇರ್ತವೆ. ನಾವು ಯಾವಾಗ ನಾವು ಕುಸ್ತು ನೆಲದ ಕೆಳಗಡೆ ಕುತ್ಕೋತು ಅಂದರೆ ನಾವು ಅವತ್ತು ಈ ಭೂಮಿಗೆ ನಾವು ಭಾರ ಆದ ಅಂತ ಅಷ್ಟೇ. ಆದರೆ ಸೊ ಮುಂದಕ್ಕೆ ನಾವು ಹೇಳ್ತೀನಿ. ಆದರೆ ದೇವರನ್ನ ದರ್ಶನ ಮಾಡಿಕೊಂಡು ಹಾಗೆಯೇ ಹೊರಗಡೆ ಬಂದ್ವಿ. ಸ್ವಲ್ಪ ಹೊತ್ತು ಕೂತ್ಕೋಬೇಕು ಅನ್ನಿಸ್ತು. ಏನನ್ನಿಸ್ತು ಅಂದರೆ ನಿಜವಾಗ್ಲೂ ಅಬ್ಬಾ, ಎಂಥ ಒಂದು ಪುಣ್ಯಭೂಮಿ ಅಲ್ವಾ ಇದು. ಇಷ್ಟು ಲಕ್ಷಾಂತರ ಜನಕ್ಕೆ ಎಷ್ಟೇ ನೂಕು ನುಗ್ಗಲು, ಎಷ್ಟೇ ಕಿರ್ಚಾಟ, ಎಷ್ಟೇ ಆಟ ಆಡ್ಕೊಂಡು ಬಂದರೂ ಕೂಡ ಈ ಒಂದು ಜಾಗದಲ್ಲಿ ಒಂಥ ನೆಮ್ಮದಿ ಸಿಗುತ್ತೆ ಅಲ್ವಾ. ಈ ಒಂದು ನೆಮ್ಮದಿ ನಾವು ಎಲ್ಲೂ ಪಡೆಯೋಕ್ಕೆ ಸಾಧ್ಯನೇ ಇಲ್ಲ ಅನ್ನೋ ಒಂದು ಒಳ್ಳೆ ಫೀಲ್ ಆಯಿತು. ಹಾಗೆ ಹೋದಿ ಗಣೇಶನ ದರ್ಶನ ಮಾಡಿಕೊಂಡು ಒಂದು ಮತ್ತೆ ಧೂಳು ತಗೊಂಡು ಹೊರಗಡೆ ಬಂದ್ವಿ. ಕರ್ಪೂರ ಹಚ್ಚಿ ಭಗವಂತ ನೀನು ನಿಜವಾಗ್ಲೂ ಇದೆಯಾ ಅನ್ನೋ ಒಂದು ಒಳ್ಳೆ ಫೀಲ್ ಆಯಿತು. It's a very great Male Mahadeshwara. ಹಾಗೆ ಎಲ್ಲ ಕುತ್ಕೊಂಡು ಹೊರಗಡೆ ಮಾತಾಡಿಕೊಂಡು ನಮ್ಮ ತಂದಿರುವಂಥ ತಿಂಡಿಗಳನ್ನೆಲ್ಲ ಖುಷಿಯಾಗೆಲ್ಲ ಹಂಚ್ಕೊಂಡು ತಿಂದ್ವಿ. ಅವ್ರ ಮನೇಲಿ ತಂದಿರಿ, ಇವ್ರ ಮನೇಲಿ ತಂದಿದ್ವಿ, ಅವ್ರ ಮನೆಯಿಂದ ಬಂತು, ಇವ್ರ ಮನೆಯಿಂದ ಬಂತು. ಯಾವುದೇ ಒಂದು ಜಾತಿ ಭೇದ ಇಲ್ದೇ ಫ್ರೆಂಡ್ಶಿಪ್ ಅಂದರೆ ಫ್ರೆಂಡ್ಶಿಪ್ ಅಂದರೆ ಫ್ರೆಂಡ್ಶಿಪ್ ಅಲ್ವಾ. ಅದು ಯಾವುದೂ ಕೂಡ ಆ ಒಂದು ಜಾಗದಲ್ಲಿ ಕೂಡ ಆ ಒಂದು ಫೀಲ್ ಬರಲ್ಲ, ಕೆಟ್ಟ ಫೀಲ್ಗಳು ಬರಲ್ಲ. ಒಂದು ಒಳ್ಳೆ ಭಾವನೆಗಳಿಂದ ಒಂದು ಒಳ್ಳೆ ಊಟ ಮಾಡಿಕೊಂಡು ಆರಾಮಾಗಿ ಅಲ್ಲಿ ಕೊಡುವಂಥ ಪ್ರಸಾದವನ್ನು ಕೂಡ ತಗೊಂಡು ಏನೇನು ಬೇಕು ಅಂತ ಎಲ್ಲ ಪರ್ಚೇಸ್ ಮಾಡಿಕೊಂಡು ಅಲ್ಲಿಂದ ಹೊರಟೆ ಬಿಟ್ವಿ. 4 ಗಂಟೆಗೆ ನಮ್ಮ ನಮ್ಮ ಮನೆಗಳಿಗೆ ಕರೆಕ್ಟಾಗಿ ಎಕ್ಸಾಕ್ಟಾಗಿ 5 ಗಂಟೆ 6 ಗಂಟೆಗೆ ನಾವು ಏನು ಸೇಮ್ ಇಲ್ಲಿಂದ ಹೊರಟಿದ್ವಿ, ಅದೇ ಒಂದು ಖುಷಿಯಿಂದ ನಮ್ಮ ಮನೆಗೆ ಬಂದು ಸೇರ್ಕೊಂಡ್ವಿ. Such of the great great very Male Mahadeshwara, thank you very much. ಮತ್ತು ನಮಗೆ ಒಂದು ಒಳ್ಳೆಯ ಶಕ್ತಿಯನ್ನು ನೀಡು, ಮತ್ತು ಒಂದು ಒಳ್ಳೆಯ ಉತ್ಸಾಹವನ್ನು ನೀಡುವಂಥ ಭಗವಂತನ ಹತ್ರ ಕೇಳ್ಕೊಂಡು ಈ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಕೂಡ ನನ್ನ ನಮಸ್ಕಾರ.